ಇದೇ ತಿಂಗಳು 19th ನನ್ನ ಮೂರನೇ ಸಿನಿಮಾ hiranya ರಿಲೀಸ್ ಆಗ್ತಾ ಇದೆ. ತುಂಬಾನೇ ಖುಷಿ ಇದೆ. ಒಂದು 2 ಇಯರ್ಸ್ ಜರ್ನಿ ಇದು. ಪ್ರವೀಣ್ ಬಂದ್ ಕತೆ ಹೇಳಿದಾಗ ತುಂಬಾ ಎಕ್ಸೈಟ್ ಮಾಡಿತ್ತು. ಅದೇ ತರ ಸಿನಿಮಾ ಕೂಡ ತುಂಬಾ ಅದ್ಭುತವಾಗಿ ಬಂದಿದೆ. ತುಂಬಾ ಖುಷಿ ಆಗತ್ತೆ ಇಂಥ ಹೊಸ ಹೊಸ ಟೀಮ್ಗಳ ಜೊತೆ ಕೆಲಸ ಮಾಡೋದು. ಒಂದು ಪ್ರಾಮಿಸ್ ಮಾಡ್ಬೋದು, ಒಂದು ಕನ್ನಡಕ್ಕೆ ಒಳ್ಳೆ ಸಿನಿಮಾ ಆಗತ್ತೆ ಅಂತ. ತುಂಬಾನೇ ಚೆನ್ನಾಗಿ ಬಂದಿದೆ. ಎಲ್ಲರೂ ನಿಮ್ಮ 19ನೇ ತಾರೀಕು ತುಂಬಾ ಫ್ರೀ ಮಾಡಿಕೊಂಡು ನಿಮ್ಮ ಹತ್ರದ ಚಿತ್ರಮಂದಿರಗಳಲ್ಲಿ ಬಂದು ನಮ್ಮಂಥ ಹೊಸ ಪ್ರತಿಭೆಗಳಿಗೆ ಸಹಕಾರ ನೋಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you.
ಸಿನಿಮಾದಿಂದ ಸಿನಿಮಾ ಡಿಫ್ರೆಂಟ್ ಆಗಿರುತ್ತೆ. ಬಿಚ್ಚುಗತ್ತಿ ಹೋಲಿಸ್ಕೊಂಡ್ರೆ ಈ hiranya ಸಿನಿಮಾ ತುಂಬಾ ಡಿಫ್ರೆಂಟ್ ಆಗಿದೆ. ಯಾವ ತರ ಜಾನರ್ ಇರುತ್ತೆ, ಹೇಗೆ ಆಡಿಯನ್ಸ್ ಏನ್ ಎಕ್ಸ್ಪೆಕ್ಟ್ ಇಟ್ಕೊಂಡು ಬರ್ಬೋದು?
ಅಂದ್ರೆ ನಾನ್ ನಂಬೋದು ಒಬ್ಬ ಕಲಾವಿದನಾಗಿ ಬೇರೆ ಬೇರೆ ಪಾತ್ರಗಳಲ್ಲಿ ಗುರುತಿಸ್ಕೊಬೇಕು ಅಂತ. ಸೊ ಬಿಚ್ಚುಗತ್ತಿ ಮಾಡಿದಾಗ ಆ ಮೈಂಡ್ ಸೆಟ್ ಅಲ್ಲಿ ಇದೆ ನಾನು. ಅದಾದ್ಮೇಲೆ ಒಂದು ಆಕ್ಷನ್ ಸಿನಿಮಾ, ಒಂದು ಗ್ಯಾಂಗ್ಸ್ಟರ್, ಒಬ್ಬ ರೌಡಿ ಜೀವನ ಹೇಗಿರತ್ತೆ ಅನ್ನೋದು ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಾಗಿತ್ತು. ಸೊ ಆ ಟೈಮಲ್ಲಿ ಬಂದಂತ ಕತೆ ಇದು. ತುಂಬಾ ಚೆನ್ನಾಗಿದೆ. ನಿಮ್ಗೆ ಟ್ರೈಲರ್ ನೋಡಿದ ತಕ್ಷಣ ಗೊತ್ತಾಗತ್ತೆ ಇದು ಯಾವ ಜಾನರ್ ಅಲ್ಲಿ ಬರುತ್ತೆ ಸಿನಿಮಾ ಅಂತ. ಒಬ್ಬ ಗ್ಯಾಂಗ್ಸ್ಟರ್ಗೂ ಒಬ್ಬ ಮಗುಗೂ ಯಾವ ಸಂಬಂಧ ಇರುತ್ತೆ, ಆ ಮಗುಗೋಸ್ಕರ ಏನೆಲ್ಲ ಮಾಡ್ತಾನೆ ಅವನು ಅನ್ನೋದು ನನಗೆ ತುಂಬಾ ಎಕ್ಸೈಟ್ ಮಾಡ್ತು ಪಿಕ್ಚರು, ಆ ಲೈನು. ಸೊ ಅದಕ್ಕೋಸ್ಕರ ನಾನು ಆ ಸಿನಿಮಾನ ಒಪ್ಕೊಂಡೆ. ಅದ್ಭುತವಾದ ಆಕ್ಷನ್ಸ್ಗಳನ್ನ ನೋಡ್ಬೋದು ಈ ಸಿನಿಮಾದಲ್ಲಿ. ತುಂಬಾ ಪ್ರೊಡಕ್ಷನ್ ಅವ್ರು ತುಂಬಾ ಖರ್ಚು ಮಾಡಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ರಿಚ್ ಆಗಿ ಬಂದಿದೆ ಸಿನಿಮಾ. ಒಂದ್ ಪ್ರಾಮಿಸಿಂಗ್ ಆಗಿದೆ. ಅಂದ್ರೆ ಜನದ 100 ರೂಪಾಯಿಗೆ ಎಲ್ಲೂ ಮೋಸ ಆಗದೆ ಒಂದ್ 2 ಅವರ್ಸ್ ಎಂಟರ್ಟೈನ್ ಮಾಡಕ್ ಏನೇನ್ ಬೇಕು ಅದೆಲ್ಲ ಇದೆ.
ಆಕ್ಚುಲಿ hiranya ಅಂದ್ರೆ ಏನು?
hiranya ಅಂದ್ರೆ ಒಬ್ಬ ಗ್ಯಾಂಗ್ಸ್ಟರ್ ನೇಮು, ಒಂದು ನೆಗೆಟಿವ್ ನೇಮ್ ಬೇಕಾಗಿತ್ತು. hiranya ಕಶ್ಯಪು ಒಬ್ಬ ನೆಗೆಟಿವ್ ಪರ್ಸನ್ ಯಾವ ತರ ಮುಂದೆ ಅವ್ನ ಲೈಫ್ ತಗೊಂಡ್ ಹೋಗ್ತಾನೆ, ಒಂದ್ 5 ಡೇಸ್ ಅಲ್ಲಿ ಅವ್ನ ಲೈಫಲ್ಲಿ ಏನೇನ್ ಅಲ್ಲ ಆಗತ್ತೆ ಅನ್ನೋದೇ hiranya ಕತೆ.
ಗ್ಯಾಂಗ್ಸ್ಟರ್ ಬಿಟ್ಟು ಒಂದಿಷ್ಟು ರೊಮ್ಯಾಂಟಿಕ್ ಸೀನ್ ಇದೆ ಟೀಸರ್ ಟ್ರೈಲರ್ ನೋಡಿ.
ಅಂದ್ರೆ ಅವ್ನ್ ಗ್ಯಾಂಗ್ಸ್ಟರ್ ಲೈಫ್ ಅಲ್ಲಿ ಇರತ್ತಲ್ಲ, ಒಂದು ಫೀಲಿಂಗೇ ಇಲ್ದಿರೋಂತ ಒಬ್ಬ ವ್ಯಕ್ತಿ ಒಂದ್ ಮಗು ಜೊತೆ ಸೇರಿ ಹೇಗ್ ಮಗು ಆಗ್ತಾನೆ ಅನ್ನೋದು ಒಂದು ಸಿನಿಮಾ. ಅವ್ನ ಲೈಫ್ ಅಲ್ಲಿ ಎಲ್ಲ ಬಂದು ಹೋಗೋರು ಒಂದಷ್ಟು ಜನ ಇರ್ತಾರೆ. ಸೊ ಅದರಿಂದ ಅದೆಲ್ಲ ಒಂದಷ್ಟು ಬರುತ್ತೆ. ಒಂದು ಪ್ರಾಸ್ಟಿಟ್ಯೂಟ್ ಸವಾಸ ಇರುತ್ತೆ ಅವನ್ಗೆ, ಅಂದ್ರೆ ಫ್ಯಾಮಿಲಿ ಇರಲ್ಲ ಅವನ್ಗೆ, ಒಂದ್ ಪ್ರಾಸ್ಟಿಟ್ಯೂಟ್ ಸವಾಸ ಇರುತ್ತೆ. ಸೊ ಆ ಸೀನ್ಗಳದೆಲ್ಲ.
ಓವರಾಲ್ ಆಗಿ ಕೊನೆಯದಾಗಿ ಅವ್ರಿಗೆ ಆಡಿಯನ್ಸ್ಗೆ ಏನ್ ಹೇಳಕ್ ಇಷ್ಟ?
ಇದೇ 19th ಬೇರೆ ಪ್ರಯತ್ನದಲ್ಲಿ ಬರ್ತಾ ಇದೀವಿ. ಇಷ್ಟು ವರ್ಷ ನಮ್ಮ ತಂದೆಗೆ ಹೇಗ್ ಸಪೋರ್ಟ್ ಮಾಡಿದ್ರು ಹಾಗೆ ನಿಮ್ಮ ಸಪೋರ್ಟ್ನ ಮುಂದುವರಿಸ್ಬೇಕು ಅಂತ ಕೇಳ್ಕೊಂತಿದ್ದೀನಿ. ನೀವು ಕೊಡೋ 100 ರೂಪಾಯಿ ಎಲ್ಲೂ ಮೋಸ ಆಗಲ್ಲ. ಎಷ್ಟೇ ಆಗ್ಲಿ ಕಷ್ಟಪಟ್ಟು ಬೇರೆ ಬೇರೆ ಪಾತ್ರಗಳಲ್ಲಿ ಗುರುತಿಸ್ಕೋಬೇಕು ಅಂತ ಇದ್ದೀನಿ. ಒಳ್ಳೇದಾಗ್ಲಿ. Thank you so much. ಎಲ್ಲರೂ 19th ಒಟ್ಟಿಗೆ ಸಿನಿಮಾ ನೋಡೋಣ. ಇದ್ರದ್ದು ಏನಾರು ಹೇಳ್ಬೇಕಾ?
ದೋಸೆ ಮಾಡಿದ್ದೆ, ಮನೇಲಿ ಏನಾದ್ರು ದೋಸೆ ಮಾಡ್ತಾ ಇದ್ದೀರಾ?
ಇಲ್ಲ, ನಮ್ಮ ರಾಜಾಜಿನಗರಲ್ಲಿ ಒಂದು ಒಳ್ಳೆ ರೆಸ್ಟೋರೆಂಟ್ ಓಪನ್ ಆಗಿದೆ, ಮೀನಾಕ್ಷಿ ಕೆಫೆ. ನಾವು ಪ್ರಾಪರ್ ಲೋಕಲ್ ರಾಜಾಜಿನಗರದವ್ರೆ. ಇಲ್ಲಿಗೆ ಒಂದು ಹೋಟೆಲ್ ಬೇಕಾಗಿತ್ತು ಈ ತರದ್ದು. ತುಂಬಾ ಖುಷಿ ಆಗತ್ತೆ. ಇಲ್ಲ, ಯಾವುದೇ ತರದ್ದು ಎಕ್ಸ್ಪೀರಿಯನ್ಸ್ ಮನೇಲಿ ಏನು ಮಾಡೋ ಅಭ್ಯಾಸ ಇಲ್ಲ. ಸೊ ಫಸ್ಟ್ ಟೈಮೇ ದೋಸೆ ಮಾಡಿದ್ದು, ಅದು ಯಾವ ತರ ಬಂತು ಅನ್ನೋದು ಗೊತ್ತಿಲ್ಲ. Thank you, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಕ್ಕೆ ರೆಸ್ಟೋರೆಂಟ್ಸ್ಗೆ. ಬರ್ತಾ ಇರ್ತೀವಿ, ಪದೇ ಪದೇ ಇಲ್ಲೇ ಬರ್ತೀವಿ. ರಾಜಾಜಿನಗರ್ ಬಂದಾಗೆಲ್ಲ, ನಮ್ಮ ತಂದೆ ಮನೆ ಇಲ್ಲೇ ಇರೋದು, ಬಂದಾಗೆಲ್ಲ ಈ ಕಡೆ ಬರ್ತೀವಿ.